ಒಳ್ಳೆಯದನ್ನು ಯಾರೂ ಕೂಡ ಮರಿಲಿಕ್ಕೆ ಸಾಧ್ಯ ಇಲ್ಲ. ತಡ ಆಗ್ಬೋದು, ಈ ಮೋಡ ಬಂದು ಸೂರ್ಯ ಕಾಣದಿರ ಆಗ್ತಾನೆ, ಆದರೆ ಸೂರ್ಯ ಇಲ್ಲ ಅಂತಲ್ಲ, ಮೋಡ ಹೋದ್ಮೇಲೆ ಸೂರ್ಯ ಬರ್ತಾನೆ. ಹಂಗೆ ನಿಜ ನಿಜ ಸತ್ಯ ಮತ್ತು ಒಳ್ಳೆಯದು ಇದನ್ನು ಯಾವತ್ತೂ ಕೂಡ ಮುಚ್ಚಾಕ್ಲಿಕ್ಕೆ ಸಾಧ್ಯ ಇಲ್ಲ. ಆ ಥರ ಯಾವುದೋ ದುಶ್ಚಟಕ್ಕೆ ಪಾಪ ನಮ್ಮ ಮಹೇಶ್ ಅವರು ಕೂಡ ಬಲಿಯಾಗಿ ಇನ್ನೇನು ಅಂತಿಮ ಯಾತ್ರೆಗೆ ಸಿದ್ಧ ಆದಾಗ ನನಗೆ ಬೆಳಕು ಕಾಣಿಸ್ತು. ಅವತ್ತಿನಿಂದ ನಾನು ಯೇಸು ಪ್ರಭುವನ್ನು ನಾನು ನಂಬ್ತಾ ಇದ್ದೇನೆ. ನಂಬದ ಮೇಲೆ ನನಗೆಲ್ಲ ಕೂಡ ಒಳ್ಳೇದಾಗಿದೆ.
ನಾಯಕರು, ಮಾಜಿ ಆರೋಗ್ಯ ಮತ್ತು ಶಿಕ್ಷಣ ಸಚಿವರು, chickballapur ನ ಅಭಿವೃದ್ಧಿಯ ಪಥಕ್ಕೆ ಹಾರಿಸಿದಂತಹ ಸಂಸದರು ಹಾಗೆ
ಆಚರಣೆಯಲ್ಲಿ ಭಾಗಿಯಾಗಿದ್ದು ತುಂಬಾ ನಮಗೆ ಸಂತೋಷದಾಯಕ. ಅಡ್ವಾನ್ಸ್ ಆಗಿ ಮೆರಿ ಕ್ರಿಸ್ಮಸ್. ಒಂದು ದಿವಸ, ಹಾಂ ಎರಡು ದಿವಸ ಮುಂಚೆನೆ ನಮ್ಮ ಆತ್ಮೀಯರು, ನಮ್ಮ ಶಿವಣ್ಣವರು, ನಮ್ಮ ಮಹೇಶ್ ಅವರು ಮತ್ತು ಕ್ರೈಸ್ತ ಧರ್ಮದ ಎಲ್ಲ ಅನುಯಾಯಿ ಬಂಧುಗಳೇ, ನನಗೆ ನಿನ್ನೆ ನಿನ್ನೆ ತಾನೇ ಬಂದು ಇವತ್ತು ಬರಲೇಬೇಕು ಅಂತೇಳಿ ನಮ್ಮ ಮಹೇಶ್ ಅವರು, ನಮ್ಮ ಶಿವು ಅವರು, ಶಿವಣ್ಣ ಹೇಳಿದರು ನನಗೆ. ಇವತ್ತು ಕ್ರಿಸ್ಮಸ್ ಅಂದರೆ ಒಂದು ಸಡಗರ, ಒಂದು ಹಬ್ಬ. ನಾನು ಒಂದು ತಿಂಗಳಿಂದ ರಷ್ಯಾಗೆ ಹೋಗಿದ್ದೆ. ಆ ರಷ್ಯಾದಲ್ಲಿ ಮಾಸ್ಕೋ ಹಾಗೂ ಸೆಂಟ್ ಪೀಟರ್ಸ್ಬರ್ಗ್ ಒಂದು ತಿಂಗಳಿಂದೆ ಕೂಡ ಕ್ರಿಸ್ಮಸ್ಗೆ ಅಲ್ಲೇ ಬರದಿಂದ ಸಿದ್ಧತೆಗಳನ್ನೆಲ್ಲ ಕೂಡ ಬರದಿಂದ ಮಾಡ್ತಾಯಿದ್ರು. ದೀಪಾಲಂಕಾರಗಳು ಅಲ್ಲಿ ನೋಡಿದರೆ ಏನೋ ಇನ್ನು ಅವತ್ತೇ ಹಬ್ಬನೇನೋ ಅನ್ನೋ ಥರ ಅಷ್ಟು ವೈಭವದಿಂದ ಮಾಡ್ತಾರೆ. ಇಡೀ ವಿಶ್ವದಲ್ಲಿ ಕ್ರಿಸ್ಮಸ್ಸನ್ನು ಕ್ರೈಸ್ತ ಧರ್ಮದ ಎಲ್ಲ ನನ್ನ ಸಹೋದರರು ಸಹೋದರಿಯರು ಆಚರಣೆಯನ್ನು ಮಾಡ್ತಾರೆ. ಆದರೆ ನಾವು ತಿಳ್ಕೊಳ್ಬೇಕಾಗಿರೋದು, ನನ್ನ ಪ್ರಕಾರ, ನಾನು ಸ್ವಲ್ಪ ಅಧ್ಯಯನ ಮಾಡ್ತಾ ಇರ್ತೇನೆ ಎಲ್ಲ ಧರ್ಮಗಳ ಏನು, ಅದರ ಪದ್ಧತಿಗಳೇನು, ಧರ್ಮ ಹೇಗೆ ಹುಟ್ಟಿದೆ. ಇವತ್ತು ಜೀಸಸ್ ಯಾವಾಗ ಹುಟ್ಟಿದ್ರು, ಅವರು ಆಯ್ಕೆ ಮಾಡ್ಕೊಂಡಂಥ ಜೀಸಸ್ ಪ್ರಭು ತಾವೆಲ್ಲ ಕೂಡ ಏನು ನಂಬಿದ್ದೀರಿ, ಇಡೀ ವಿಶ್ವ ನಂಬಿದೆ. ಅವರು ಅವರ ಹುಟ್ಟನ್ನು ಆಯ್ಕೆ ಮಾಡ್ಕೊಂಡಿದ್ದು ಅರಮನೆ ಅಲ್ಲ, ಇವಾಗ ದೇವರು ಅಂತ ನಾವು ನಂಬಿದ ಮೇಲೆ ದೇವರು ಎಲ್ಲಿ ಬೇಕಾದ್ರೂ ಹುಟ್ಬೋದಲ್ವಾ? ಅವ್ರ ಆಯ್ಕೆ, ನಾವು ಆಯ್ಕೆ ಮಾಡ್ಕೊಳಕ್ಕಾಗಲ್ಲ. ನಾವೆಲ್ಲ ಸಾಮಾನ್ಯರು, ಅವರು ಸಾಮಾನ್ಯರಲ್ಲ, ದೇವಮಾನವರು, ದೈವವೇ ಅಂತ ನಂಬಿರ್ತಕ್ಕಂಥ ಅನೇಕರು. ಅವರು ಆಯ್ಕೆ ಮಾಡ್ಕೊಂಡಿದ್ದು ಅರಮನೆ ಅಲ್ಲ, ರಾಜರಲ್ಲ, ಒಂದು ಅತ್ಯಂತ ಸಣ್ಣ ಮನೆಯಲ್ಲಿ ನೀವುಗಳೆಲ್ಲ ಹಿಂಗೆ ಇಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಂತ ಒಂದು ಸಣ್ಣ ಮನೆಯಲ್ಲಿ ಸಾಧಾರಣ ತಾಯಿ ತಂದೆಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ ಜೀಸಸ್ ಪ್ರಭು. ಅಲ್ಲೇನಪ್ಪ? ತಪ್ಪು ಹೇಳಿದ್ರೆ ನೀವು ಹೇಳಿ. ಜೀಸಸ್ ಪ್ರಭು ಅವರು ಆಯ್ಕೆ ಅಂತ ಒಂದು ಸಾಧಾರಣ ಒಂದು ಇದರಲ್ಲಿ ಮಾಡ್ಕೊಂತಾರೆ. ಅಂದ್ರೆ ಅದರ ಅರ್ಥ ಏನು? ಭಗವಂತನೇ ಬಡತನವನ್ನ ಆಯ್ಕೆ ಮಾಡ್ಕೊಂಡಾಗ, ಸಾಮಾನ್ಯ ಒಂದು ಕುಟುಂಬವನ್ನು ಆಯ್ಕೆ ಮಾಡ್ಕೊಂಡಾಗ, ಸಾಮಾನ್ಯ ಮನೆಯನ್ನು ಆಯ್ಕೆ ಮಾಡ್ಕೊಂಡಾಗ ಭಗವಂತ ನಮಗೇನು ತಿಳಿಸ್ತಾನೆ ಅಂದರೆ, ನಾವು ಆಡಂಬರದ ಜೀವನ ಆಗಲಿ, ಐಶ್ವರ್ಯಕ್ಕೆ ಐಶ್ವರ್ಯಕ್ಕೆ ಮಾರು ಹೋಗುವಂಥ ಮದವನ್ನು ನಾವು ಇಟ್ಕೋಬಾರ್ದು, ಅಹಂಕಾರ ಇರಬಾರ್ದು. ಬಡವರ ಬಗ್ಗೆ ನಮಗೆ ಕನಿಕರವನ್ನು ಇರಬೇಕು. ಜೀಸಸ್ ಪ್ರಭು ಇಡೀ ಜೀವನದಲ್ಲಿ ಇದನ್ನೇ ಅವರು ಅನುಸರಿಸಿರೋದು, ಅದನ್ನೇ ಅವರು ಬೋಧನೆ ಮಾಡಿರೋದು. ಪ್ರೀತಿಯನ್ನ ಹಂಚಬೇಕು ಅಂತ ಹೇಳಿದ್ದಾರೆ, ಐಶ್ವರ್ಯವನ್ನ ಹಂಚಬೇಕು ಅಂತ ಹೇಳಿದ್ದಾರೆ. ನಾವು ಐಶ್ವರ್ಯದಿಂದ ಮೆರಿಲಿಕ್ಕೆ ಹೋಗ್ತೇವೆ ಮತ್ತು ಬಡವರನ್ನು ನೋಡಿದ್ರೆ ಕೀಳಾಗಿ ನೋಡುವಂಥ ಮನಸ್ಥಿತಿ ನಮಗೆ ಬಂದಿದೆ ಕೆಲವರಿಗೆ. ಭಗವಂತ ಯಾಕೆ ಕೆಲವರಿಗೆ ಜಾಸ್ತಿ ಐಶ್ವರ್ಯ ಕೊಡ್ತಾನೆ ಅಂದ್ರೆ, ಅವರು ಬಡವರಿಗೆ ಹಂಚಲಿಕ್ಕೆ. ನಾವು ಯಾರಾದರೂ ಏನಾದರೂ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯನಾ? ಬರುವಾಗ ಖಾಲಿ, ಹೋಗೋವಾಗೂ ಖಾಲಿ. ಇದನ್ನ ಬಹಳ ಜನ ಅರ್ಥ ಮಾಡ್ಕೊಳ್ಳಲ್ಲ. ನಾವು ಏನೋ ನಾವು ಇಲ್ಲೇ ಇರ್ತೇವೆ, ಎಲ್ಲ ನಾವೇ ಇಟ್ಕೊಂಡಿರ್ತೀವಿ ಅಂತ ನಮಗೆ ತಲೆಯಲ್ಲಿರ್ತದೆ. ಆದರೆ ನಮ್ಮಲ್ಲಿ ಮಾತು ಹೇಳ್ತಾರೆ, ಕೊಟ್ಟಿದ್ದು ತನಗೆ, ಇಟ್ಕೊಂಡಿದ್ದು ಪರರಿಗೆ ಅಂತ. ಹಾಗಾಗಿ ನಾವು ಇವತ್ತು ಜೀಸಸ್ ಪ್ರಭುವಿನ ಆದೇಶವನ್ನು ನಾವೆಲ್ಲ ಕೂಡ ಪಾಲನೆ ಮಾಡಬೇಕಾಗ್ತದೆ. ಇವತ್ತು ನಮ್ಮ ಸಿ ಎಸ್ ಐ ಆಸ್ಪತ್ರೆಗಳು, ನಿಮಗೊಂದು ನಿದರ್ಶನ ಹೇಳಬೇಕು ಅಂದರೆ, ಅನೇಕರಿಗೆ ಇಲ್ಲಿ ಗೊತ್ತಿದೆಯೋ ಏನೋ, ಒಬ್ಬರು ಡಾಕ್ಟರ್ ಇದ್ರು ಇಲ್ಲಿ, ಡಾಕ್ಟರ್ ದೊರೆ ಅಂತ, ಆ ಡಾಕ್ಟರ್ ರಾಬಿನ್, ಅವನ ದೊರೆ ಅಂತ ಇದ್ರು.
ಹೌದೌದು.
ಅವರು ಎಲ್ಲಿಂದ, ಯುರೋಪಿಂದನೋ ಎಲ್ಲೋ ಬಂದಿದ್ದಿದ್ದು, ಸ್ಕಾಟ್ಲ್ಯಾಂಡ್. ಇಲ್ಲಿ ಮೂವತ್ತು ನಲ್ವತ್ತು ವರ್ಷ ಇದ್ರು ಅವರು. ನಾನು ಸಣ್ಣ ಹುಡುಗ ಅವಾಗ. ಅವ್ರಿಗೆ ನಿಜವಾಗಿಯೂ ಒಬ್ಬ ವೈದ್ಯ ರೋಗಿ ಮಧ್ಯೆ ಏನು ಸಂಬಂಧ ಇರಬೇಕು, ಏನು ಪ್ರೀತಿಯನ್ನು ತೋರಿಸ್ಬೇಕು. ನನಗನ್ಸುತ್ತೆ ಅವರ ಔಷಧಕ್ಕನ್ನ ಅವ್ರು ತೋರಿಸ್ತಾ ಇದ್ದಂಥ ಬದ್ಧತೆ, ಪ್ರೀತಿಯಿಂದ ಅನೇಕರಿಗೆ ಗುಣಮುಖರಾಗಿದ್ದಾರೆ. ಆ ಶಕ್ತಿ ಯಾರಿಂದ ಬರುತ್ತೆ ಅಂದರೆ ದೇವರೇ ಕೊಡ್ತಾರೆ ಅವರಿಗೆ ಶಕ್ತಿಯನ್ನು. ಯಾಕೆ ಅಂದರೆ ಅವರ ಮನಸ್ಥಿತಿಯಿಂದ, ಅವ್ರು ಯಾವ ರೀತಿ ಅವರನ್ನು ಅವ್ರು ಅಳವಡಿಸ್ಕೊಂಡಿದ್ದಾರೆ. ಅವ್ರಿಗೇನ್ರಿ ಸಂಬಂಧ? ಅವರೆಲ್ಲೋ ಸ್ಕಾಟ್ಲ್ಯಾಂಡ್ನಿಂದ ಬಂದು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಅವ್ರ ಕುಟುಂಬದ ಸದಸ್ಯರಂತೆ ಅವ್ರ ಚಿಕಿತ್ಸೆ ಕೊಡೋದು ಮಾತ್ರ ಅಲ್ಲ, ಅವ್ರ ಬಗ್ಗೆ ಕಾಳಜಿಯನ್ನು ವಹಿಸ್ತಾ ಇದ್ದಂಥವ್ರು. ಇವತ್ತಿಲ್ಲ ಅವರು. ಅವ್ರು ತೀರ್ಕೊಂಡು ಎಷ್ಟು ವರ್ಷ ಆಗಿದೆಯೋ ಗೊತ್ತಿಲ್ಲ, ಎಂಟು ವರ್ಷ. ಆದರೆ ಇವತ್ತು ನಾನು ನೆನಪು ಮಾಡ್ಕೊಳ್ತಾ ಇದ್ದೀನಿ, ಒಳ್ಳೆಯದನ್ನು ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ತಡ ಆಗ್ಬೋದು. ಈ ಮೋಡ ಬಂದು ಸೂರ್ಯ ಕಾಣದಿರ ಆಗ್ತಾನೆ, ಆದರೆ ಸೂರ್ಯ ಇಲ್ಲ ಅಂತಲ್ಲ, ಮೋಡ ಹೋದ್ಮೇಲೆ ಸೂರ್ಯ ಬರ್ತಾನೆ. ಹಂಗೆ ನಿಜ ನಿಜ ಸತ್ಯ ಮತ್ತು ಒಳ್ಳೆಯದು ಇದನ್ನು ಯಾವತ್ತೂ ಕೂಡ ಮುಚ್ಚಾಕ್ಲಿಕ್ಕೆ ಸಾಧ್ಯ ಇಲ್ಲ. ಮಹೇಶ್ ಅವರು ಅವರು ನನಗೆ ಹೊಸ ಪರಿಚಯ, ಹಿಂದೆ ಎಲ್ಲ ನೋಡಿದ್ದೇನೆ, ಆದರೆ ವೈಯಕ್ತಿಕವಾಗಿ ಅವ್ರ ಕತೆ ಗೊತ್ತಿರಲಿಲ್ಲ. ಅವರು ನೆನ್ನೆ ಹೇಳಿದ್ರು ನನಗೆ, ಅಂದರೆ ಅವರಿಗೆ ಜ್ಞಾನೋದಯ ಆಯಿತು. ಒಬ್ಬ ವ್ಯಕ್ತಿ ಕೆಟ್ಟ ಅಭ್ಯಾಸಗಳಿಗೆ ಅನೇಕರು ಬಲಿಯಾಗೋಗಿದ್ದಾರೆ. ಸಣ್ಣ ಸಣ್ಣ ಪ್ರಾಯದಲ್ಲೇ ಇವತ್ತು ಮದ್ಯಪಾನಕ್ಕೆ, ಡ್ರಗ್ಸ್ ಹಾವಳಿ ಬೇರೆ, ಈಗ ಮದ್ಯಪಾನ, ಧೂಮಪಾನ ಮತ್ತು ಅದೇನೋ ಇದಾಗ್ತಾರಲ್ಲ, ಏನು ಸಿನಿಮಾ ಅದು, ಗುಟ್ಕಾ ಗುಟ್ಕಾ ಇವೆಲ್ಲ ಕೂಡ ನೂರು ವರ್ಷ ಬದುಕುವಂಥ ಯುವಕರು ಮದುವೆ ಆಗದಿರನೆ ಅಥವಾ ಮದುವೆ ಆಗಿ ಸಣ್ಣ ಮಕ್ಕಳಿರುವಂಥವ್ರು ಕೂಡ ಇವತ್ತು ತೀರ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದ್ದಾರೆ. ಆ ಥರ ಯಾವುದೋ ದುಶ್ಚಟಕ್ಕೆ ಪಾಪ ನಮ್ಮ ಮಹೇಶ್ ಅವರು ಕೂಡ ಬಲಿಯಾಗಿ ಇನ್ನೇನು ಅಂತಿಮ ಯಾತ್ರೆಗೆ ಸಿದ್ಧ ಆದಾಗ ಅವರೇ ಮಾತುಗಳು ಅವ್ರು ಹೇಳಿದರು ನನಗೆ, ನನಗೆ ಬೆಳಕು ಕಾಣಿಸ್ತು, ಅವತ್ತಿನಿಂದ ನಾನು ಯೇಸು ಪ್ರಭುವನ್ನು ನಾನು ನಂಬ್ತಾ ಇದ್ದೇನೆ, ನಂಬದ ಮೇಲೆ ನನಗೆಲ್ಲ ಕೂಡ ಒಳ್ಳೇದಾಗಿದೆ. ಹೌದಾ? ಇದನ್ನು ಹೇಳಿದ್ರು. ಅಂದ್ರೆ ಒಬ್ಬ ವ್ಯಕ್ತಿಗೆ ನಂಬಿಕೆ ಬಹಳ ಮುಖ್ಯ. ನಾನು ನಿನ್ನೆ ಹೇಳಿದೆ, ನಂಬಿಕೆಯನ್ನ ಇಟ್ಟು ನೀವು ಅಚಲವಾಗಿ ಆ ನಂಬಿಕೆಯ ವಿಶ್ವಾಸದಿಂದ ನೀವು ಪೂಜೆ ಮಾಡಿದ್ರೆ ಕಲ್ಲು ಕೂಡ ದೇವರಾಗ್ತಾನೆ, ಅದೇನಪ್ಪ ಆಗ್ತಾರೆ.
ಹೌದು ಸರ್, ಕೂಡ ಮಾತು ಬರುತ್ತೆ.
ಹಾಗಾಗಿ ನಮ್ಮ ನಂಬಿಕೆ ಮುಖ್ಯ, ನಮ್ಮ ಶ್ರದ್ಧೆ ಮುಖ್ಯ. ಇವತ್ತು ಮಹೇಶ್ವರದೊಂದು ಲೈವ್ ಎಕ್ಸಾಂಪಲ್ ನಮ್ಗೆ. ಅಂದ್ರೆ ಎಂಥ ವ್ಯಕ್ತಿ ಇನ್ನೇನು ಅವ್ರು ನಮ್ಮಿಂದ ಇರ್ತಾನೆ ಇರ್ತಿರ್ಲಿ ಇರ್ತಾ ಇರ್ಲಿಲ್ಲ ನಮ್ಮ ಮಧ್ಯೆ, ಅವ್ರು ಅದನ್ನೇ ಮುಂದುವರಿಸಿದ್ರೆ. ಆದ್ರೆ ಅವ್ರ ಜ್ಞಾನೋದಯ ಆಗಿ ಇವತ್ತು ನಾಲ್ಕು ಜನಕ್ಕೆ ಅವ್ರ ಬೆಳಕನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಅಣ್ಣ, ಮನೇಲಿ ಮನೆಯಲ್ಲಿ ಪಾತ್ರೆ ಸಾಮಾನು ಕೂಡ ಇಕ್ತಾ ಇರ್ಲಿಲ್ಲ, ಆ ಥರ ಇದ್ದ.
ಇವತ್ತು ಈ ಕಾರ್ಯಕ್ರಮ ಹಾ
ಪರ್ಕೆ ಕೂಡ ಸಮೇತ ಮಾರಾಬಿಡ್ತೀನಿ ಸರ್, ಪರ್ಕೆ ಸಮೇತ ಮಾಡಿಬಿಟ್ಟಿದ್ದೀನಿ ಸರ್ ಕೊಡಿ.
ಅಲ್ಲಿಂದ ಇವತ್ತು ನೋಡಿ ಇಂಥ ಒಂದು ಕಟ್ಟಡ, ಇವತ್ತಿಷ್ಟು ಜನ ಸ್ನೇಹಿತರು, ಸಂಬಂಧ, ಒಂದು ಕುಟುಂಬದ ಸದಸ್ಯರನ್ನ ಕರೆದಂಗೆ ಎಲ್ಲರನ್ನು ಕರೆದು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದಾರೆ ಅಂದ್ರೆ ದೇವರಿದ್ದಾನೆ, ನಂಬಿಕೆಗಳಿದೆ. ಮತ್ತು ನಾವು ನಿಜವಾಗಿಯೂ ಕೂಡ ಯಾವುದಾದ್ರೂ ಒಂದು ವಿಷಯವನ್ನ ಭಕ್ತಿಯಿಂದ ನಾವು ಅದನ್ನ ರೂಢಿಸ್ಕೊಂಡ್ರೆ ಅದು ಎಲ್ರಿಗೂ ಒಳ್ಳೇದಾಗ್ತದೆ ಅನ್ನೋದು ಇದಕ್ಕೆ ಒಂದು ನಿದರ್ಶನ ಒಬ್ಬ ಮಹೇಶ್.